ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ KPTCL ಅಪ್ಲಿಕೇಶನ್ನ ಯಾರೆಲ್ಲ ಹಾಕಿದ್ರಿ, ನಿಮ್ಮದು 1:5 ಮೆರಿಟ್ ಲಿಸ್ಟಲ್ಲಿ ಯಾರ್ಯಾರೆಲ್ಲ ಒಂದು ಹೆಸರಿದೆ. ಓಕೆ, ಇಲ್ಲಿ ಬೆಸ್ಕಾಮ್ ಆಗಿರ್ಬೋದು, ಮೆಸ್ಕಾಮ್, ಚೆಸ್ಕಾಮ್, ಹೆಸ್ಕಾಮ್, KPTCL ಪ್ರತಿಯೊಬ್ಬರು HK ನಾನ್ HK ಯಾರೆಲ್ಲ ಅಪ್ಲೈ ಮಾಡಿದರೆ ಪ್ರತಿಯೊಬ್ಬರು ಈ ಒಂದು ವಿಡಿಯೋನ ನೋಡಲೇಬೇಕು. ಯಾವೆಲ್ಲ ರಿಕ್ವೈರ್ಮೆಂಟ್ ಇರುವಂಥ ಡಾಕ್ಯುಮೆಂಟ್ ಅಂದರೆ ಯಾವೆಲ್ಲ ಡಾಕ್ಯುಮೆಂಟ್ನ ನೀವು ಫಿಸಿಕಲ್ಗೆ ತೊಗೊಂಡು ಹೋಗಬೇಕು ಕಂಪಲ್ಸರಿಯಾಗಿ. ಈ ಡಾಕ್ಯುಮೆಂಟ್ ನೀವು ಒಯ್ಲಿಲ್ಲಪ್ಪ ಅಂತಂದರೆ ನಿಮಗೆ ಡೈರೆಕ್ಟಾಗಿ ರಿಜೆಕ್ಟ್ ಮಾಡ್ತಾರೆ ಸ್ನೇಹಿತರೆ. ಓಕೆ, ಇಲ್ಲಿ ನಾನು ಯಾವೆಲ್ಲ ಡಾಕ್ಯುಮೆಂಟ್ ಬೇಕು ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಇದೇ ರೀತಿ KPTCL ಬಗ್ಗೆ ಇನ್ನೇನು ಬೆಸ್ಕಾಮ್ ಅಥವಾ ಮೆಸ್ಕಾಮ್ ಎರಡರಲ್ಲಿ ಒಂದು ಡೇಟ್ ಕೂಡ ಫಿಕ್ಸ್ ಆಗುತ್ತೆ, ಫಿಸಿಕಲ್ ಡೇಟ್ ಕೂಡ ಫಿಕ್ಸ್ ಆಗುತ್ತೆ. ಅಂದರೆ ಯಾವ ಒಂದು ಡಿಸ್ಟಿಕಲ್ಲಿ ನಿಮ್ಮ ಒಂದು ಫಿಸಿಕಲ್ ನಡೆಯುತ್ತೆ ಅಂಥೇಳಿ ಒಂದು ಶಾರ್ಟ್ ಲಿಸ್ಟ್ ಒಂದು ನೋಟಿಸ್ ಕೂಡ ಬಿಡ್ತಾರೆ. ಓಕೆ, ಇನ್ನೇನು ಇವತ್ತು ನಾಳೆ ಒಂದು ನೋಟಿಸ್ ಕೂಡ ಬರುವಂಥ ಸಾಧ್ಯತೆ ಇದೆ. ಆ ಒಂದು ನೋಟಿಸ್ ಬಂದ ತಕ್ಷಣ ನಾನು ನಿಮಗೆ ತಿಳಿಸ್ತೀನಿ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ನಮ್ಮ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ KPTCL ಬಗ್ಗೆ ಯಾವುದೇ ಒಂದು ಅಪ್ಡೇಟ್ ಬಂದರೂ ಕೂಡ ಪ್ರತಿದಿನ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಓಕೆ, ಇಲ್ಲಿ ಡಾಕ್ಯುಮೆಂಟ್ ಏನೆಲ್ಲ ಬೇಕು. ಓಕೆ, ಇಲ್ಲಿ ನೋಡ್ಬೋದು, ಸಹನಶಕ್ತಿ ಪರೀಕ್ಷೆ ಕರೆಪತ್ರ ಅಂತ ಏನಿಲ್ಲಿ ಕಾಣ್ತಾ ಇದೆ, ಇದು ಅಡ್ಮಿಟ್ ಕಾರ್ಡ್ ಆಗಿರುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ಡಾಕ್ಯುಮೆಂಟ್ ಏನೆಲ್ಲ ಬೇಕು ಅಂತ ಇಲ್ಲಿ ಕೊಟ್ಬಿಟ್ಟಿದ್ದಾರೆ ನೋಡ್ಬೋದು. ಇಲ್ಲಿ ಫಸ್ಟ್ ಬಂದ್ಬಿಟ್ಟು ನೋಡ್ಬೋದು, ನಾನು ಇಲ್ಲಿ ಮಾರ್ಕ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿರುವ ಪತ್ರ ಅಂದರೆ ಇಲ್ಲಿ ನೋಡ್ಬೋದು, ಆನ್ಲೈನ್ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನೊಂದು 3 ಪೇಜಿನ ಒಂದು ಪ್ರಿಂಟೌಟ್ ಒಂದು PDF ಬಂದಿರುತ್ತೆ. ಅಂದರೆ ನಿಮ್ಗೆ ಏನೊಂದು ಅಪ್ಲಿಕೇಶನ್ ಹಾಕಿದ ಮೇಲೆ ಒಂದು ಫಾರ್ಮ್ ಕೊಡ್ತಾರೆ, ಆ ಒಂದು ಫಾರ್ಮ್ ಕೂಡ ಬೇಕಾಗುತ್ತೆ. ಇನ್ನು ಸೆಕೆಂಡ್ ನೋಡಬೇಕಾದ್ರೆ ಇಲ್ಲಿ ನೋಡ್ಬೋದು, ಈ ಕರೆಪತ್ರಕ್ಕೆ ಇತ್ತೀಚಿನ ಪಾಸ್ವರ್ಡ್ ಅಳತೆ ಅಂದರೆ ನಿಮ್ಮೊಂದು ಅಡ್ಮಿಟ್ ಕಾರ್ಡ್, ಒಂದು ಫಿಸಿಕಲ್ ಅಡ್ಮಿಟ್ ಕಾರ್ಡ್ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಫಸ್ಟ್ ಬಂದ್ಬಿಟ್ಟು ಅಪ್ಲಿಕೇಶನ್ ಹಾಕಿರ್ತೀರಲ್ಲ ಆ ಫಾರ್ಮ್ ಬೇಕಾಗುತ್ತೆ. ನಂತರ ಸೆಕೆಂಡ್ ಬಂದ್ಬಿಟ್ಟು ನಿಮ್ಮೊಂದು ಫಿಸಿಕಲ್ ಫಿಟ್ನೆಸ್ ಅಡ್ಮಿಟ್ ಕಾರ್ಡ್ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು, ಈ ಅಭ್ಯರ್ಥಿಗಳು ಅರ್ಜಿ ಶುಲ್ಕ ಪಾವತಿಸಿರುವ ಪೋಸ್ಟ್ ಚಲನ್ ಪ್ರತಿ. ಇಲ್ಲಿ ನೋಡ್ಬೋದು, ನೀವೇನು ಪೋಸ್ಟ್ ಆಫೀಸ್ಗೆ ಒಂದು KPTCL ಚಲನ್ನ ಕಟ್ಟಿರ್ತೀರ, ಆ ಒಂದು ಚಲನ್ ಕಾಪಿ ಕೂಡ ಬೇಕಾಗುತ್ತೆ. ಮತ್ತು ಇಲ್ಲಿ ನೋಡ್ಬೋದು, ನಾಲ್ಕನೇದು ಬಂದ್ಬಿಟ್ಟು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮುನ್ನಡೆಯಾದ SSLC 10ನೇ ತರಗತಿ ಅಂಕಪಟ್ಟಿ. ಇಲ್ಲಿ ನೋಡ್ಬೋದು, 10th marks card ಕೂಡ ಒರಿಜಿನಲ್ಲೇ ಬೇಕಾಗುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ನೋಡ್ಬೋದು, ಇದು ನಿರಾಕ್ಷೇಪಣಾ ಪತ್ರ. ಇದು ಬಂದ್ಬಿಟ್ಟು ಸರ್ಕಾರಿ ಸೇವೆಯಲ್ಲಿ ಯಾರೆಲ್ಲ ಒಂದು ಆಲ್ರೆಡಿ ಜಾಬ್ ಮಾಡ್ತಿರ್ತಾರೆ ಅಂಥವ್ರಿಗೆ ಮಾತ್ರ ಒಂದು ಅಪ್ಲೈ ಕೂಡ ಆಗುತ್ತೆ. ಇನ್ನು ನೆಕ್ಸ್ಟ್ ಆರನೇದು ಬಂದ್ಬಿಟ್ಟು ನೋಡ್ಬೋದು, ಮಾಜಿ ಸೈನಿಕರಾಗಿದ್ದರೆ, ಓಕೆ, ನೀವೇನಾದರೂ ಎಕ್ಸ್ ಆರ್ಮಿ ಆಗಿದ್ದರೆ ನಿಮ್ಮದು ಒಂದು ಸರ್ಟಿಫಿಕೇಟ್ ಕೂಡ ಇರುತ್ತೆ, ಆ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಏಳನೇದು ಗ್ರಾಮೀಣ ಮೀಸಲಾತಿ. ಯಾರೆಲ್ಲ ಒಂದು ಅಪ್ಲಿಕೇಶನ್ ಹಾಕಬೇಕಾದ್ರೆ ಗ್ರಾಮೀಣ ಮಾಧ್ಯಮ 1 to 10th S ಅಂತ ಕೊಟ್ಟಿದ್ರಿ, ಸೊ ನಿಮ್ಮದು ಗ್ರಾಮೀಣ ಮಾಧ್ಯಮ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಎಂಟನೇದು ಯೋಜನಾ ನಿರಾಶ್ರಿತ ಸರ್ಟಿಫಿಕೇಟ್. ಯಾರೆಲ್ಲ ಅಪ್ಲಿಕೇಶನ್ ಹಾಕಬೇಕಾದ್ರೆ PDP ಅಂದರೆ ಯೋಜನಾ ನಿರಾಶ್ರಿತರು ಎಸ್ ಅಂತ ಕೊಟ್ಟಿದ್ರೆ ನಿಮ್ಮದು ಯೋಜನಾ ನಿರಾಶ್ರಿತರ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಒಂಬತ್ತನೇದು ಕಲ್ಯಾಣ ಕರ್ನಾಟಕ ಮೀಸಲಾತಿ. ಇಲ್ಲಿ ನೋಡ್ಬೋದು, ಕಲ್ಯಾಣ ಕರ್ನಾಟಕ ನೀವೇನಾದರೂ ಮೀಸಲಾತಿ ಬರ್ತಿತ್ತಪ್ಪ ಅಂತಂದರೆ ಅದು ಕೂಡ ಸರ್ಟಿಫಿಕೇಟ್ ಬೇಕಾಗುತ್ತೆ. ಇನ್ನು 10ನೇದು ವಿಕಲಚೇತನ, ನೀವೇನಾದರೂ ಹ್ಯಾಂಡಿಕ್ಯಾಪ್ಟ್ ಆಗಿದ್ದರೆ ನಿಮ್ಮದೊಂದು ಹ್ಯಾಂಡಿಕ್ಯಾಪ್ಟ್ ಸರ್ಟಿಫಿಕೇಟ್, ಅಂದರೆ ಅದು UDID card ಏನು ಬರುತ್ತೆ ಅದ್ರದ್ದು ಒಂದು ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ನಾವು ನೆಕ್ಸ್ಟ್ ನೋಡಿದ್ರೆ 11ನೇದು ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್. ನೀವು ಏನು 1 to 10 Kannada ಮಾಧ್ಯಮದಲ್ಲಿ ಕಲ್ತಿದ್ರೆ, ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಕನ್ನಡ ಮಾಧ್ಯಮ ಎಸ್ ಅಂತ ಕೊಟ್ಟಿದ್ರೆ ನಿಮ್ಮದು ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ನಾವು ನೆಕ್ಸ್ಟ್ ನೋಡಿದ್ರೆ ನೋಡ್ಬೋದು 12ನೇದು ತೃತೀಯ ಲಿಂಗ ಅಭ್ಯರ್ಥಿ ಆದಲ್ಲಿ, ಅಂದರೆ ನೀವೇನಾದರೂ ಟ್ರಾನ್ಸ್ಜೆಂಡರ್ ಆಗಿದ್ದರೆ ನಿಮ್ಮದು ಅದರ ಟ್ರಾನ್ಸ್ಜೆಂಡರ್ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ನಾವು ನೆಕ್ಸ್ಟ್ ನೋಡಿದ್ರೆ ನೋಡ್ಬೋದು 13ನೇದು ಅರ್ಜಿ ಸಲ್ಲಿಸಲು ಗರಿಷ್ಠ ವಯೋಮಿತಿ ಸಡಿಲಿಕೆ, ಅಂದರೆ ನಿಮ್ಮದು ಕೆಟಗರಿ ವೈಸ್ ಏನಾದರೂ ಸರ್ಟಿಫಿಕೇಟ್ ಇದ್ದರೆ, OBC ಅಥವಾ OB certificate ಇದ್ದರೆ, ಮತ್ತು SC ST ಈ ರೀತಿ ಏನು ಸರ್ಟಿಫಿಕೇಟ್ ಇದ್ದರೆ ಅವೆಲ್ಲ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಏನು 14ನೇದು ಬಂದುಬಿಟ್ಟು ನೋಡ್ಬೋದು ನಿಮ್ಮದು ಇನ್ಕಮ್ ಕಾಸ್ಟ್ ಬೇಕಾಗುತ್ತೆ ಸ್ನೇಹಿತರೆ. ಜಾತಿ ಹಾಗೂ ಜನ್ಮ ದಿನಾಂಕ ಇಲ್ಲಿ ನೋಡ್ಬೋದು, ಜಾತಿ ಹಾಗೂ ಜನ್ಮ ದಿನಾಂಕ ಪ್ರಮಾಣ ಪತ್ರ ಇಲ್ಲಿ ನೋಡ್ಬೋದು, ನಿಮ್ಮದು ಇನ್ಕಮ್ ಕಾಸ್ಟ್ ಕೂಡ ಬೇಕಾಗುತ್ತೆ. ಇನ್ನು 15ನೇದು ಬಂದುಬಿಟ್ಟು ನೋಡ್ಬೋದು ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್, ಅಂದರೆ ನಿಮ್ಮದು ಏನೊಂದು ಸರ್ಕಾರಿ ವೈದ್ಯಾಧಿಕಾರಿಗಳಿಂದ ನಿಗದಿ ನಮೂನೆಯಲ್ಲಿ ಪಡೆಯಲಾದ ದೈಹಿಕ ಸಾಮರ್ಥ್ಯ ಪ್ರಮಾಣ ಪತ್ರ, ಅಂದರೆ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್, ಇದು ಕೂಡ ಫಿಕ್ಸ್ ಬೇಕೇ ಸ್ನೇಹಿತರೆ. ಮತ್ತು ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೋಡ್ಬೋದು ನಿಮ್ಮದು ಆಧಾರ್ ಕಾರ್ಡ್ ಅಥವಾ ರೇಷನ್ ಕಾರ್ಡ್, ಪ್ಯಾನ್ ಕಾರ್ಡ್ ಯಾವುದೇ ಒಂದು ID proof ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಇಷ್ಟೆಲ್ಲ ಡಾಕ್ಯುಮೆಂಟ್ ಇದ್ದರೆ ಆರಾಮಾಗಿ ಯಾವುದೇ ರೀತಿ ತೊಂದರೆ ಕೂಡ ಆಗಲ್ಲ. ಆರಾಮಾಗಿ ನೀವು ಒಂದು ಫಿಸಿಕಲ್ ಕೂಡ ಕಂಪ್ಲೀಟ್ ಮಾಡಿಕೊಂಡು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಕೊಂಡು ಬರ್ತೀರಾ ಸ್ನೇಹಿತರೆ. ಓಕೆ, ಇಲ್ಲಿ ಫಿಸಿಕಲಲ್ಲಿ ಕೊಟ್ಬಿಟ್ಟಿದ್ದಾರೆ ನೋಡ್ಬೋದು. 100 ಮೀಟ್ರ್ ಇಲ್ಲಿ ನೋಡ್ಬೋದು, ವಿದ್ಯುತ್ ಕಂಬ ಹತ್ತಬೇಕಾಗುತ್ತೆ, ಮತ್ತು 100 ಮೀಟ್ರ್ ರನ್ನಿಂಗ್ ಇರುತ್ತೆ, ಮತ್ತು 800 ಮೀಟ್ರ್ ರನ್ನಿಂಗ್ ಇರುತ್ತೆ, ಮತ್ತು ಸ್ಕಿಪ್ಪಿಂಗ್ ಇರುತ್ತೆ, ಮತ್ತು ನಿಮ್ಮದು ಶಾರ್ಟ್ ಪುಟ್ ಇರುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ನೋಡ್ಬೋದು ಕಂಬ ಹತ್ತೋದಂತೂ ಒಂದು ಫಿಕ್ಸ್ ಇದ್ದೇ ಇರುತ್ತೆ. ಇನ್ನು ಉಳಿದ 4ರಲ್ಲಿ 2 ಕಂಪಲ್ಸರಿಯಾಗಿ ನೀವು ಪಾಸ್ ಆಗಬೇಕು, 2 ನೀವು ಆಪ್ಷನ್ ಇರುತ್ತೆ ಸ್ನೇಹಿತರೆ, ಚೂಸ್ ಮಾಡ್ಬೋದು ಅಥವಾ ಬಿಡ್ಬೋದು ಸ್ನೇಹಿತರೆ. 100 ಮೀಟ್ರು, 800 ಮೀಟ್ರು, ಶಾರ್ಟ್ ಪುಟ್ಟು ಮತ್ತು ಇಲ್ಲಿ ನೋಡ್ಬೋದು ಸ್ಕಿಪ್ಪಿಂಗು, ಇವು 4ರಲ್ಲಿ 2 ಪಾಸ್ ಆಗಬೇಕು. ಸ್ಕಿಪ್ಪಿಂಗ್ ನೀವು ಏನು ಮಾಡ್ತೀರಪ್ಪ, ಸ್ಕಿಪ್ಪಿಂಗ್ ಚೆನ್ನಾಗಿ ಮಾಡ್ತಿದ್ರಪ್ಪ ಅಂತಂದರೆ ಸ್ಕಿಪ್ಪಿಂಗ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತು 800 ಮೀಟ್ರ್ ಅಥವಾ 100 ಮೀಟ್ರ್ ಎರಡರಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಥವಾ ನೀವು ಗುಂಡು ಎಸೆತ ಶಾರ್ಟ್ ಪುಟ್ನ ನೀವು ಟ್ರೈ ಮಾಡ್ತೀರಪ್ಪ ಅಂತಂದರೆ ಅದನ್ನು ಕೂಡ ಟ್ರೈ ಕೂಡ ಮಾಡ್ಬೋದು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಇನ್ನೇನು ಬೆಸ್ಕಾಮ್ ಅಥವಾ ಮೆಸ್ಕಾಮು ಇವತ್ತು ಅಥವಾ ನಾಳೆ ಒಂದು ನೋಟಿಸ್ ಕೂಡ ಬರುತ್ತೆ, ಫಿಸಿಕಲ್ ಡೇಟ್ ಕೂಡ ಫಿಕ್ಸ್ ಆಗುತ್ತೆ, ಮತ್ತು ಯಾವ ಒಂದು ಪ್ಲೇಸಲ್ಲಿ ಫಿಸಿಕಲ್ ನಡೆಯುತ್ತೆ ಅಂತ ಅದು ಕೂಡ ಫಿಕ್ಸ್ ಆಗುತ್ತೆ ಸ್ನೇಹಿತರೆ. ಓಕೆ, ತಕ್ಷಣ ನಾನು ಕೂಡ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ, ಮತ್ತು PDF ಕೂಡ ನಿಮ್ಮದೇ ನಾನು ವಾಟ್ಸಪ್ ಗ್ರೂಪ್ ಅಥವಾ ಟೆಲಿಗ್ರಾಮ್ ಗ್ರೂಪಲ್ಲಿ ಅಪ್ಡೇಟ್ನ ಮಾಡಿರ್ತೀನಿ. ಸೊ ಪ್ರತಿಯೊಬ್ಬರು ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಇದೆ, ಸೊ ಪ್ರತಿಯೊಬ್ಬರು ಜಾಯ್ನ್ ಆಗಿ ಅಂತ ಹೇಳ್ತಾ ಆದಷ್ಟು ಈ ಒಂದು ವಿಡಿಯೋನ ನಿಮ್ಮೊಂದು ಸ್ನೇಹಿತರು ಕೂಡ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.